ಹಸಿರು ಬಿಸಲಹಳ್ಳಿ ಸ್ವಚ್ಛ ಬಿಸಲಹಳ್ಳಿ ಸ್ವಚ್ಛತ್ ಬಿಸಲಹಳ್ಳಿ ಎನ್ನುವ ಸ್ಲೋಗನ್ ಮೂಲಕ ಅಭಿವೃದ್ಧಿ ಪಥದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಂದರೆ ಚರಂಡಿ ನೀರು, ವಿದ್ಯುತ್ ದೀಪ ಇಷ್ಟಾದರೆ ಸಾಕು, ನಮ್ಮ ಹಳ್ಳಿ ಗ್ರಾಮ ಅಭಿವೃದ್ಧಿ ಹೊಂದುತ್ತಿರುವ ಪಂಚಾಯತ್ ಎನ್ನುವ ಹಲವಾರು ಪಂಚಾಯಿತಿಯಲ್ಲಿ ಕೇಳಿರಬಹುದು. ಆದರೆ ಇವರ ಸ್ಲೋಗನ್ ಬಹಳ ವಿಶೇಷ. ಹಸಿರು ಬಿಸಲಹಳ್ಳಿ ಸ್ವಚ್ಛ ಬಿಸಲಹಳ್ಳಿ ಸ್ವವತ್ ಬಿಸಲಹಳ್ಳಿ. ಇದರಿಂದ ಜನರಲ್ಲಿ ಅರಿವು ಮೂಡುವ ಕಾರ್ಯದಲ್ಲಿ ಪಂಚಾಯತ್ ಕೆಲಸ ಮಾಡುತ್ತಿದ್ದು, ಗ್ರಾಮದಲ್ಲಿ ಸ್ಥಳೀಯ ಜನರು ಉತ್ತಮ ಗುಣಮಟ್ಟದ ಅಭಿವೃದ್ಧಿ ಮಾಡಲು ಸಹಕಾರ ನೀಡುತ್ತಿದ್ದು, ಇನ್ನು ಕಂದಾಯ ಪಾವತಿಸಲು ಮುಂದಾಳತ್ವ ವಹಿಸಬೇಕು. ಆದ್ದರಿಂದ ಇನ್ನಷ್ಟು ಅಭಿವೃದ್ಧಿ ಮಾಡಬಹುದು ಎಂದು ಅಧ್ಯಕ್ಷ ಹಾಗೂ ಪಿಡಿಒ ಅವರ ಮಾತು.
ಹಾಗೂ ನಿಮ್ಮ ಗ್ರಾಮ ಪಂಚಾಯತಿಯ ವಿಶೇಷ ಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹಾವೇರಿ ಜಿಲ್ಲಾ ಬ್ಯಾಡಗಿ ತಾಲೂಕು ಬಿಸಲಹಳ್ಳಿ ಗ್ರಾಮ ಪಂಚಾಯತ್ ಸರ್. 16 ಜನ ಸದಸ್ಯರಿದ್ದೇವೆ. ನನ್ನ ಹೆಸರು ಚಿನ್ನಪ್ಪ ಪುಟ್ಟಪ್ಪ ಹೊಸ್ಮನಿ ಸರ್. ಈಗ ಅಧ್ಯಕ್ಷರು ನಾವಾಗಿದ್ದೆ ಸರ್.
ಬಿಸಲಹಳ್ಳಿ ಪಂಚಾಯತಿ ಏನಿದೆಯಲ್ಲ, ಇಲ್ಲಿ ಏನು ಈ ಪ್ರದೇಶದಲ್ಲಿ ಏನ್ ಪ್ರಸಿದ್ಧತೆ? ಅಗ್ರಿಕಲ್ಚರ್ ಆಗಿರ್ಬೋದು, ಧಾರ್ಮಿಕತೆ ಆಗಿರ್ಬೋದು, ಶಿಕ್ಷಣಕ್ಕಾಗಿರ್ಬೋದು, ಯಾವ ರೀತಿ ಪ್ರಸಿದ್ಧತೆ ಇಲ್ಲಿ ನಿಮ್ಮ ಬಿಸಲಹಳ್ಳಿಗೆ ಅಂತ?
ಹೊಳೆಬಸವೇಶ್ವರ ದೇವಸ್ಥಾನ ಇದೆ, ಆಮೇಲೆ PU college ಇದೆ, ಎರಡು SC ST hostel ಇದಾವೆ, ಒಂದು ಆರೋಗ್ಯ ಕೇಂದ್ರ ಇದೆ, ಕಾಲೇಜ್ ಇದೆ, ಮತ್ತು ನಾಲ್ಕು ಗ್ರಾಮಗಳಲ್ಲಿ ಒಳ್ಳೆ ಕೆಲಸಗಳು ಚೆನ್ನಾಗಿ ನಡೀತಾವೆ. ನಮ್ಮ ಪಂಚಾಯತಿಗೆ ಸೇರಿದ್ದ ನಾಲ್ಕು ಗ್ರಾಮಗಳು ಕೆಲಸಗಳು ಒಳ್ಳೆ ಚೆನ್ನಾಗಿ ನಡೀತಾವೆ. ನಮ್ಮ ತಾಲೂಕಿನಿಂದ 7 ಕಿಲೋಮೀಟ್ರ್ ಇದೆ ನಮ್ಮ ಪಂಚಾಯತಿ.
ಫೇಮಸ್ ಅಂದ್ರೆ ಏನಿಲ್ಲ, ಧಾರ್ಮಿಕತೆನ ಅಗ್ರಿಕಲ್ಚರ್ ಜಾಸ್ತಿನಾ?
ಅಗ್ರಿಕಲ್ಚರ್ ಐತ್ರಿ, ಧಾರ್ಮಿಕನ ಐತ್ರಿ.
ಏನ್ ಅಗ್ರಿಕಲ್ಚರ್ ಏನಿದೆ, ಧಾರ್ಮಿಕತೆಯಲ್ಲಿ ಏನ್ ವಿಶೇಷತೆ, ಏನ್ ಮಾಡ್ತೀರಿ ಅಗ್ರಿಕಲ್ಚರ್ ಅಲ್ಲಿ, ಇದ್ರ ಬಗ್ಗೆ ಏನ್ ಮಾತಾಡ್ತೀರಾ ತಾವು?
ಅಗ್ರಿಕಲ್ಚರ್ ಗೋವಿನ ಜೋಳ, ಹತ್ತಿ ಇಂಥವೆಲ್ಲ ಇದಾವೆ ಸರ್. ಆಮೇಲೆ ತೋಟಗಾರಿಕೆ ಇಲಾಖೆ ಹೋದ್ರೆ ರೇಷ್ಮೆ ಇದೆ, ಆಮೇಲೆ ಅಡಿಕೆ ಎಲ್ಲ.
ಅಲ್ಲ, ನೀವ್ ಏನಕ್ಕೋಸ್ಕರ ಅಧ್ಯಕ್ಷ ಸ್ಥಾನಕ್ಕೆ ಬಂದ್ರಿ? ಏನ್ ಆಸೆ ಇತ್ತು, ಏನ್ ಮಾಡ್ಬೇಕಂತ ಆಸೆ ಇತ್ತು ಅಂತ?
ಈಗ ಒಂದು ಸ್ಥಾನಕ್ಕೆ ಬಂದ್ಮೇಲೆ ಏನಾದ್ರೂ ಒಂದು ಮಾಡ್ಬೇಕಲ್ಲ ಸರ್ ಜನಗಳು.
ಅದ ಏನ್ ಮಾಡ್ಬೇಕು ಅಂತ ಹೇಳಿ ಬಂದಿದ್ರಿ, ಏನ್ ಮಾಡಕ್ ಸಾಧ್ಯತೆಗಳಾಗ್ತಾ ಇದೆ ಅಧ್ಯಕ್ಷರೇ?
ಮಾಡ್ಬೋದು ಸರ್, ಮನೆಗಳು, ಆಮೇಲೆ ಒಳ್ಳೊಳ್ಳೆ ಕೆಲಸಗಳು, ಗಟಾರ, ಆಮೇಲೆ ರೋಡು ಇಂಥವೆಲ್ಲ ಮಾಡ್ತಾ ಇದ್ದಾರೆ ಸರ್.
ನಿಮ್ ಪಂಚಾಯತಿ ಅಭಿವೃದ್ಧಿ ಆಗ್ಬೇಕು, ಮಾದರಿ ಪಂಚಾಯತಿ ಆಗ್ಬೇಕಂತಂದ್ರೆ ಏನೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ರಿ, ಅದಕ್ಕೆ ಜನ ಯಾವ ರೀತಿ ಸಹಕಾರ ಕೊಡ್ತಾ ಇದ್ದಾರೆ?
ಜನಗಳೆಲ್ಲ ಸಹಕಾರ ಐತೆ ಸರ್. ರೋಡು, ಆಮೇಲೆ ಗಟಾರ, ಆಮೇಲೆ ಸ್ವಚ್ಛತೆ ಇಂಥವೆಲ್ಲ ಮಾಡ್ತಾ ಇದೆ ಸರ್.
ಈಗ ನಿಮ್ಮಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಂತಂದ್ರೆ ಏನು ಅಧ್ಯಕ್ಷರೇ?
ರೋಡ್ ಆಗ್ಯಾವ ಸರ್, ಆಮೇಲೆ ಗಟಾರ, ಇಂಥವೆಲ್ಲ ಇದು
ಶಾಲೆಗಳ ವ್ಯವಸ್ಥೆ ಎಲ್ಲ ಯಾವ ರೀತಿ ಮಾಡ್ಕೊಟ್ಟಿದ್ರಿ?
ಮಾಡಿಕೊಟ್ಟ ಸರ್. ಈಗ ಎಷ್ಟು ನಮಗೆ ಇದು ಬೇಕಾ ಅಷ್ಟೆಲ್ಲ ಅವರಿಗೆ ಶೌಚಾಲಯ ಅಥವಾ ಆಮೇಲೆ ಏನಾದರೂ ಒಂದು ತೊಂದರೆ ಇದ್ದರೆ ನಾವೆಲ್ಲ ಸ್ಪಂದನೆ ಮಾಡ್ತೇವೆ ಸರ್.
ಈಗ ಸಭೆಗಳು ನಡೆಯುತ್ತೆ, ಗ್ರಾಮ ಸಭೆಗಳು ನಡೆಯುತ್ತೆ, ಅವಾಗೆಲ್ಲ ಜನರು ಸಮಸ್ಯೆಗಳನ್ನ ಹೇಳ್ತಾರ, ಹಿಂಗಿದೆ ಅಂತೇಳಿ.
ಹ್ಞೂ, ಹೌದು ಸರ್.
ಆ ಸಮಸ್ಯೆಗಳೆಲ್ಲ ಏನು, ಯಾವ ರೀತಿ ಎಲ್ಲ ಬಗೆಹರಿಸ್ಕೊಡ್ತೀರಿ, ಹೇಗಿರುತ್ತೆ ಸಮಸ್ಯೆಗಳಂತಂದ್ರೆ?
ಹಾಂ, ಸಮಸ್ಯೆ ಎಲ್ಲ ಅವ್ರು ಏನಿರುತ್ತೆ ಅದನ್ನೆಲ್ಲ ಬಗೆಹರಿಸ್ತಾರೆ. ಆಮೇಲೆ ಅವ್ರ ವೈಯಕ್ತಿಕ ಏನರ ಕೆಲಸಗಳಿದ್ರೆ ಅದನ್ನು ಮಾಡಿಕೊಡೋದು ಸರ್. ದನಿನ ಕೊಟ್ಟಿಗೆ ಆಯ್ತು, ಆಮೇಲೆ ಅವ್ರ ವೈಯಕ್ತಿಕ ಏನು ಇದು ತೋಟಗಾರಿಕೆ ಇಲಾಖೆಯಿಂದ ಅಡಿಕೆ ಆಮೇಲೆ ಇಂಥವೆಲ್ಲ ಮಾಡ್ಕೊಂಡು ಅವ್ರಿಗೆಲ್ಲ ಇದು ಮಾಡ್ಕೊಡೋದು ಸರ್.
ಹ್ಮ್ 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 ಸರ್, ಈಗ ನಿಮ್ಮ ಪಂಚಾಯತಿ ಭಾಗದಲ್ಲಿ ನೀವಿನ್ನು ಏನ್ ಮಾಡ್ಬೇಕಂತ ಹೇಳಿ ಕನ್ಸು ಹೊತ್ಕೊಂಡಿದ್ರಿ ಅಧ್ಯಕ್ಷರೇ?
ಹ್ಞೂ, ಅದಾವಲ್ಲ ಸರ್, ಈಗೆಲ್ಲ ಮಾಡ್ತಾ ಇದ್ದೆ ಸರ್. ಇವನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ತಾ ಹೋಗ್ಬೇಕಂತ ಒಂದು
ಸರ್, ಮುಂದಿನ
ಬಿಸಲಹಳ್ಳಿ ಸ್ವಚ್ಛ ಬಿಸಲಹಳ್ಳಿ ನಮ್ಮ ಪಂಚಾಯತಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಬೇಕಂತ ನಾವು ಇದು ಮಾಡ್ತಾ ಸರ್.
ಆಡಳಿತ ವ್ಯವಸ್ಥೆ, ಸದಸ್ಯರಾಗಿರ್ಬೋದು, ಸಾರ್ವಜನಿಕರ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ ಬಗ್ಗೆ?
ಹ್ಞೂ ಸರ್. ಮೊದಲನೇದಾಗಿ ನಮ್ಮ ಬಿಸಲಹಳ್ಳಿ ಗ್ರಾಮ ಪಂಚಾಯತ್, ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಬಿಸಲಹಳ್ಳಿ ಗ್ರಾಮ ಪಂಚಾಯತಿ 16 ಜನ ಪ್ರತಿನಿಧಿಗಳನ್ನು ಒಳಗೊಂಡಿದ್ದು 4 ಗ್ರಾಮಗಳನ್ನು ಹೊಂದಿದೆ. ಈ 4 ಗ್ರಾಮದ ಜನರು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಡೀತಕ್ಕಂಥ ಪ್ರತಿಯೊಂದು ಕಾರ್ಯಗಳಿಗೆ, ಸೇವೆಗಳಿಗೆ ಸ್ಪಂದನೆಯನ್ನು ಅವರು ನೀಡ್ತಾ ಇದ್ದಾರೆ. ಅದೇ ರೀತಿ ಏನಾದರೂ ಹೊಸ ಒಂದು ಯೋಚನೆಗಳು ಬಂದಾಗ ನಾವು ಅದನ್ನ ತಿಳಿಸಿ ಹೇಳಿದಾಗ ಗ್ರಾಮ ಸಭೆ ಮೂಲಕ, ವಾರ್ಡ್ ಸಭೆ ಮೂಲಕ ಅಥವಾ ನಮ್ಮ ಸ್ವಚ್ಛ ವಾಹಿನಿ ಮೂಲಕ ಪ್ರಚಾರವನ್ನು ತಿಳಿಸಿದಾಗ ಏನಾದ್ರೂ ಅವರು ನಮಗೆ ಇದನ್ನು ಸ್ಪಂದನೆಯನ್ನು ಅವರು ನೀಡ್ತಾ ಇದ್ದಾರೆ ಸರ್. ಯಾವುದೇ ಇದು ಬರ್ತಾ ಇಲ್ಲ. ಮತ್ತು ಏನಾದ್ರೂ ನಮ್ಮ ಸಾಮಾನ್ಯ ಸಭೆಯೊಳಗಾಗಲಿ ತಿಳಿಸ್ತೇವೆ, ಅವರು ಅದಕ್ಕೆ ಸ್ಪಂದನೆಯನ್ನು ಕೊಡ್ತಾರೆ. ಏನಾದ್ರೂ ತಿಳಿಸೋದಿದ್ರೆ ತಿಳಿಸ್ತಾರೆ ಸರ್. ಅದ್ರಾಗ ಮತ್ತೆ ಮೇಲಿನ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದು ಅವ್ರಿಗೆ ತಿಳಿಸೋ ವ್ಯವಸ್ಥೆಯನ್ನು ಮಾಡ್ತಿದ್ದೇವೆ ಸರ್.
ಸರ್, ಇದರಿಂದ ನಿಮ್ಮ ಪಂಚಾಯತಿಗೆ ಏನ್ ಪ್ರಶಸ್ತಿಗಳೇನಾದ್ರು ಬಂದಿದೆಯಾ, ಹೇಗೆ ಆ ಒಂದು ನಿಮ್ಮ ಪಂಚಾಯತಿ ಸ್ವಚ್ಛತೆ ಮತ್ತೆ ಆಡಳಿತ ವ್ಯವಸ್ಥೆಗೋಸ್ಕರ ಏನು?
ಇಲ್ಲ ಸರ್, ಇನ್ನೂ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಸರ್ ಆ ಮಟ್ಟದಲ್ಲಿ. ಇನ್ನು ಮುಂದಿನ ಬರುವ ದಿನಗಳಲ್ಲಿ ನಮ್ಮ ಒಂದು ಗ್ರಾಮ ಪಂಚಾಯತಿನ ಮಾದರಿ ಗ್ರಾಮ ಪಂಚಾಯತಿಯನ್ನು ಮಾಡಿ ಒಂದು ಹೆಜ್ಜೆಯನ್ನು ಇಡಬೇಕನ್ನೋ ಒಂದು ಮನದಿಚ್ಛೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ ಸರ್. ನಮ್ಮ
ಸರ್, ಶಿಕ್ಷಣ ಸಂಬಂಧಿಸಿದಂತ ಒಂದು ಚರ್ಚೆ ಬಂದಾಗ ನಿಮ್ಮ ಸದಸ್ಯರು ಏನ್ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ಸರ್. ಶಿಕ್ಷಣದ ಬಗ್ಗೆ ಭಾಳಷ್ಟು ಒಲವು ಐತೆ ಸರ್. ಮಹಿಳಾ ಸ್ನೇಹಿ, ಮಕ್ಕಳ ಸ್ನೇಹಿಯಾಗಿ ನಮ್ಮ ಗ್ರಾಮ ಪಂಚಾಯತಿನ ಮಾಡ್ಬೇಕಂತ ಒಂದು ಆದ್ಯ ಕರ್ತವ್ಯ ನಾವು ಇಟ್ಕೊಂಡಿದ್ದೀವಿ. ಮೊನ್ನೆ ದಿನ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯನ್ನು ನಾವು ಆಯೋಜನೆ ಮಾಡಿದ್ವಿ. ಪ್ರತಿಯೊಬ್ಬ ಸದಸ್ಯರು ಸಹ ಸಕ್ರಿಯವಾಗಿ ಭಾಗವಹಿಸಿ ಆ ಒಂದು ಏನು ಶಾಲಾಭಿವೃದ್ಧಿ ಕಾಮಗಾರಿಗಳು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನಾದ್ರೂ ಅವರು ಬೇಡಿಕೆಯನ್ನು ವ್ಯಕ್ತಪಡಿಸಿದಾಗ ಅಥವಾ ನಮ್ಮ ಗಮನಕ್ಕೆ ಬಂದಾಗ ನಾವು ಅವರ ಆದ್ಯ ಕರ್ತವ್ಯ ಅಂತ ಪರಿಗಣಿಸಿ ಅವನ್ನ ಮೊದಲನೇದಾಗಿ ನಾವು ಅದನ್ನ ಕಾಮಗಾರಿಗಳನ್ನ ತೆಗೆದುಕೊಂಡು ಆಯ್ಕೆ ಮಾಡಿಕೊಂಡು ನಿಮ್ಮ ನಿರ್ಮಾಣ ಕಾಮಗಾರಿಗಳನ್ನ ಮಾಡಿಕೊಟ್ಟಿದ್ದೀವಿ ಸರ್. ಮತ್ತು 15ನೇ ಹಣಕಾಸು ಕಾಮಗಾರಿಗಳಲ್ಲೂ ಸಹ ಕೆಲವು ಏನೀಗ ಫಿಲ್ಟರ್ ನೀರು ಅಳವಡಿಸುವುದು ಅವನ್ನೆಲ್ಲ ಇದನ್ನ ಮಾಡಿ ಅವ್ರಿಗೆ ಶಾಲೆಗಳಿಗೆ ಒದಗಿಸಿದ್ದೀವಿ ಸರ್. ಭೋಜನಾಲಯ ಆಗಿರ್ಬೋದು, ಅಡುಗೆ ಕೋಣೆ ಆಗಿರ್ಬೋದು, ಸಕ್ರಿಯವಾಗಿ ಮೊದಲನೇ ಪ್ರಾಧಾನ್ಯತೆ ಶಾಲಾ ಅಭಿವೃದ್ಧಿ ಕಾಮಗಾರಿಗಳಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ ಸರ್. ಮತ್ತೆ ಶಾಲೆಗಳಿಗೆ ಏನೇ ಒಂದು ಕಾರ್ಯಕ್ರಮಗಳಿದ್ರು ಫಸ್ಟ್ ಅಲ್ಲಿ ಹಮ್ಮಿಕೆನಕ ಅಲ್ಲಿ ಮಾಡ್ರಿ ಅಂತ ಹೇಳಿ ಎಲ್ಲ ನಮ್ಮ 16 ಜನ ಚುನಾಯಿತ ಸದಸ್ಯರು ಸಹ ನಮಗೆ ಒಕ್ಕೊರ್ಲಿ ಅಂತ ಹೇಳ್ತಾ ಇದ್ದಾರೆ ಸರ್. ಯಾರು ಅದಕ್ಕೆ ಆಕ್ಷೇಪಣೆಯನ್ನು ತೋರಿಸಿಲ್ಲ. ಶಿಕ್ಷಣಕ್ಕೆ ಮೊದಲನೇ ಆದ್ಯತೆ ನಮ್ಮ ಗ್ರಾಮ ಪಂಚಾಯತಿ ನೀಡುವಲ್ಲಿ ಮುಂದಿದೆ ಸರ್.
ಕೊನೆಯದಾಗಿ ಹೇಳಬೇಕಾದ್ರೆ ನಿಮ್ಮ ಪಂಚಾಯತಿ ಕಡೆಯಿಂದ ಸಾರ್ವಜನಿಕವಾಗಿ ಏನು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಸರ್. ಸಾರ್ವಜನಿಕರು ನಮ್ಮ ಒಂದು ಗ್ರಾಮ ಪಂಚಾಯತಿಗೆ ನಮಗೆ ಮೊದಲನೇ ತೆರಿಗೆ ಪಾವತಿಯನ್ನ ಮಾಡಿದ್ರೆ ಬಹಳಷ್ಟು ಧನ್ಯವಾದಗಳನ್ನ ಅರ್ಪಿಸ್ತೇವೆ ಸರ್ ಅವ್ರಿಗೆ. ನಮ್ಮ ಗ್ರಾಮ ಪಂಚಾಯತಿಯಿಂದ ಸೇವೆಗೆ ಸದಾ ಸಿದ್ಧವಾಗಿದೆ ಸರ್. ಬಂದ ತಕ್ಷಣ ಅವ್ರಿಗೆ ಏನು ಸರ್ಕಾರ ಏನು ನಿರ್ದೇಶನ ಹೇಳ್ತೈತೋ ಆ ಥರನ ನಾವು ಸೇವೆ ಮಾಡ್ತಿದ್ದೀವಿ ಸರ್. ಅದೇ ರೀತಿ ನಮ್ಮ ಸಾರ್ವಜನಿಕರು ನಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ ಅಂದ್ರೆ ತೆರಿಗೆಯನ್ನು ಪಾವತಿಸಿ ನಾವು ಗ್ರಾಮ ಪಂಚಾಯತ್ ವತಿಯಿಂದ ಸೇವೆಯನ್ನು ಪಡಿಬೇಕಂತ ಹೇಳಿ ನಾವು ಅವ್ರನ್ನ ವಿನಂತಿ ಮಾಡ್ಕೊಳ್ತಿದ್ದೀನಿ ಸರ್.
ಸೊ ನಿಮ್ಮ ಬಿಸಲಹಳ್ಳಿ ಗ್ರಾಮ ಪಂಚಾಯತಿ ಒಂದು ಸ್ಲೋಗನ್ ಕೊಟ್ಕೊಂಡ್ಬಿಟ್ಟು ಕೆಲಸ ಎಲ್ಲ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ, ಏನ ಸ್ಲೋಗನ್?
ಹೌದು ಸರ್, ಹೌದು ಸರ್. ಅದು ನನ್ನ ಒಂದು ಮೊಟ್ಟೋ ಅಂತ ಅನ್ಬೋದು. ನಾನಿಲ್ಲಿ ಬಂದು ಕಾರ್ಯನಿರ್ವಹಿಸಬೇಕಾದಾಗ ನನ್ನ ಒಂದು ವ್ಯೂ ಇಟ್ಕೊಂಡು, ನನ್ನ ಒಂದು ಕನಸು ಇಟ್ಕೊಂಡು ನಾನು ಕೆಲಸ ಮಾಡೋದು ಸ್ವಚ್ಛ ಬಿಸಲಹಳ್ಳಿ, ಸ್ವಸ್ಥ ಬಿಸಲಹಳ್ಳಿ, ಹಸಿರು ಬಿಸಲಹಳ್ಳಿ ಅಂತಂದು ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾನು ಕೆಲಸ ಮಾಡ್ತಿದ್ದೀನಿ ಸರ್. ಅದೇ ರೀತಿಯಾಗಿ ನನ್ನ ಒಂದು ಗ್ರಾಮ ಪಂಚಾಯತಿ ಈ ಥರ ಆಗ್ಬೇಕನ್ನೋ ಒಂದು ನನ್ನ ವ್ಯೂ ಸರ್. ಅದೇ ರೀತಿಯಾಗಿ ನನ್ನ ಒಂದು ಕನಸು ಇಟ್ಕೊಂಡು ಕೆಲಸ ಮಾಡ್ತಿದ್ದೀನಿ ಸರ್.
ಓಕೆ, ನಮ್ಮ ಪತ್ರಿಕೆ ಹಾಗೂ ಡಿಜಿಟಲ್ ಮಾಧ್ಯಮಕ್ಕೆ ನಿಮ್ಮ ಸಲಹೆ ಅಂತಂದ್ರೆ ಏನ್ ಹೇಳಕ್ ಇಷ್ಟ?
ಒಂದು ಖುಷಿ ವಿಚಾರವನ್ನು ವ್ಯಕ್ತಪಡಿಸ್ತೀನಿ ಸರ್. ಈಗ ಯಾಕಂತಂದ್ರೆ ಚಳವಳಿ ಚಿಂತನೆಯನ್ನು ಒಂದು ಪತ್ರಿಕೆಯನ್ನು ನೋಡಿದೆ ಸರ್, ಪಾಕ್ಷಿಕ ಪತ್ರಿಕೆಯನ್ನು. ಒಳ್ಳೆಯ ಮಟ್ಟದ ಒಂದು ಕಾರ್ಯವನ್ನ ನಿರ್ವಹಿಸ್ತಾ ಇದೆ ಅಂತ ನಾನು ಕೇಳಿದ್ದೀನಿ ಸರ್. ಮತ್ತು ವಾಟ್ಸಪ್ ಮೂಲಕನೂ ನೋಡಿದ್ದೀನಿ ಸರ್. ಇನ್ನೂ ಹೆಚ್ಚಿನ ಒಂದು ಕಾರ್ಯವನ್ನ ಸಮಾಜಮುಖಿಯಾಗಿ ನೀಡಲಿ ಅಂತ ಹೇಳಿ ಆ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಸ್ಥಳೀಯವಾಗಿ ಸಾರ್ವಜನಿಕರು ತಮ್ಮ ಪಂಚಾಯತ್ ಅಧ್ಯಕ್ಷ ಹಾಗೂ ಸದಸ್ಯರ ಕೆಲಸ, ಸಿಬ್ಬಂದಿ ವರ್ಗದಲ್ಲಿ ಸಾಕಷ್ಟು ಬದಲಾವಣೆ ಕಾಣುತ್ತವೆ. ಇಲ್ಲಿನ ಸಮಸ್ಯೆ ಹಾಗೂ ಇತರೆ ಅನೇಕ ಕೆಲಸ ಮಾಡಲು ಸ್ವಂತ ಇಚ್ಛೆಯಿಂದ ಸೇವೆ ಮಾಡುತ್ತಾರೆ. ಜನ ಬಂದು ಕುಂದು ಕೊರತೆಗಳನ್ನು ನಿವಾರಿಸಲು ಬಹಳ ಗಮನಿಸಿ ಕೆಲಸ ಮಾಡುತ್ತಾರೆ. ಇನ್ನು ಅಭಿವೃದ್ಧಿ ಅಧಿಕಾರಿಯಿಂದ ಸಾಕಷ್ಟು ಪ್ರಮಾಣದಲ್ಲಿ ಉತ್ತಮ ಗುಣಮಟ್ಟದ ಅಭಿವೃದ್ಧಿ ಹೊಂದುತ್ತಿರುವ ವಿಚಾರ ಖುಷಿಯಾಗುತ್ತೆ ಎನ್ನುವ ಮೂಲಕ ಸಾಕಷ್ಟು ಪ್ರಮಾಣದಲ್ಲಿ ಮಾಡಿರುವ ಕೆಲಸ ಹಾಗೂ ಮಾಡಬೇಕಾದ ಕೆಲಸ ಇವುಗಳ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿದರು.
ನೂತನ ಕಟ್ಟಡದ ಬಗ್ಗೆ ಆಗ್ಬೇಕು ಅನ್ನೋದು ಅವರ ಕೂಡ ಆಸೆ. ನೀವೇನ್ ಮಾಡ್ಕೊಂಡಿದ್ರಿ ನೂತನ ಕಟ್ಟಡಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರ ಹೇಗೆ? ಆ ಪ್ಲಾನ್ ಹೇಗಿದೆ?
ಸರ್, ಈಗ ನೂತನ ಕಟ್ಟಡಕ್ಕೆ ನಾವು ಎಲ್ಲ ಈಗ ಜಾಗ ಹುಡುಕ್ತಾ ಇದ್ದೇವೆ. ಸ್ವಲ್ಪ ಜಾಗದ ತೊಂದರೆ ಇರೋದ್ರಿಂದ ನಾವು ಮುಂದಿನ ದಿನಮಾನಗಳಲ್ಲಿ ನಾವು ಒಂದು ನೂತನ ಕಟ್ಟಡವನ್ನ ಇದು ಮಾಡಕಂತ ಮಾಡಿದೇವೆ. ಆದ್ರೆ ನಮ್ಮಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಇಲ್ಲಿಂದ 1 ಕಿಲೋಮೀಟರ್ ದೂರವರೆಗೆ ನಮ್ಮ ಒಂದು ಗುಡ್ಡು ಪ್ರದೇಶ ಐತಿ. ಅಲ್ಲಿ ನಾವು ಸ್ವಲ್ಪ ಹೆಚ್ಚಿನ ಒಂದು 2 ಎಕರೆ ಜಾಗದೊಳಗೆ ನಾವು ನಮ್ಮ ಪಂಚಾಯತಿ ಕಟ್ಬೇಕಂತ ಎಸ್ಟಿಮೇಟ್ ಮಾಡೇವಿ ನಾವು.
ಸರ್, ಈಗ ನಿಮ್ಮ ಒಂದು ಭಾಗದಲ್ಲಿ ಇವತ್ತೇನಂದ್ರೆ ಹಸಿರು ಬಿಸಿಲೆಳೆ ಮತ್ತೆ ಸ್ವಚ್ಛ ಗ್ರಾಮ ಪಂಚಾಯತಿ ಅನ್ನೋ ಒಂದು ಏನು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀರಲ್ಲ, ಇದ್ರ ಬಗ್ಗೆ ತಾವು ಯಾವ ರೀತಿಯಲ್ಲಿ ಕೆಲಸಗಳನ್ನ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ರಿ? ಜನರ ಸಹಕಾರ ಹೇಗಿದೆ? ಏನ್ ಹೇಳ್ತೀರಿ ಇದ್ರ ಬಗ್ಗೆ ತಾವು?
ಜನರೆಲ್ಲರೂ ಸಹಕಾರ ಕೊಡ್ತೀವಿ ಸರ್. ನಾವು ಯಾವ ಗಟ್ರ ಆಗಲಿ, ಇದಾಗಲಿ, ಯಾವ ಸಾರ್ವಜನಿಕ ನಾವು ಯಾವುದು ತೊಂದರೆ ಮಾಡ್ಕೊಡಂಗಿಲ್ಲ ರೀ. ನಾನೀಗ ಎರಡನೇ ಬಾರಿ ನಾನು ಗ್ರಾಮ ಪಂಚಾಯತಿ ಮೆಂಬರ್ ರೀ. ನಾನು ತಿಮ್ಮೇನಹಳ್ಳಿ, ಇಲ್ಲಿ ತಿಮ್ಮೇನಹಳ್ಳಿ ಗ್ರಾಮ ಪಂಚಾಯತಿ ಮೆಂಬರ್. ನಾನು ಬಿಸಲಹಳ್ಳಿಯವ್ರನ್ನಾದ್ರೂ ನಾನು ತಿಮ್ಮೇನಹಳ್ಳಿ ಗ್ರಾಮ ಪಂಚಾಯತಿ ನಾನು ಆಯ್ಕೆ ಆಗೇನ್ರಿ ನಾನು.
ಒಂದ್ ನಿಮಿಷ, ಇಲ್ಲ ಅದು ಕ್ಲೋಸ್ ಮಾಡ್ಬಿಡೋ ಕಡೆ ಅಭಿವೃದ್ಧಿಗೋಸ್ಕರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅಧ್ಯಕ್ಷರ ಬಗ್ಗೆ ತಾವೇನೇ ಹೇಳಕ್ ಇಷ್ಟಪಡ್ತೀರಾ?
ಅಧ್ಯಕ್ಷರು ಒಳ್ಳೆಯವ್ರು ಅದಾರ್ರಿ. ನಮ್ಮನ್ನೆಲ್ಲ ಸಕಾಲಕ್ಕೆ ತಿಂಗಳು ಮೀಟಿಂಗ್ ಕರೀತಾರೆ. ನಮ್ಮ ಏನು ಕುಂದು ಕೊರತೆ ಇದ್ರು ಅಧ್ಯಕ್ಷರು ಕುತ್ಕೊಂಡು, ನಮ್ಮ PDO ಸಾಹೇಬ್ ಆಗಲಿ, ನಮ್ಮ ಕಾರ್ಯದರ್ಶಿ ಆಗಲಿ, ನಮ್ಮ ಸಿಬ್ಬಂದಿ ವರ್ಗ ನಾವು ಒಟ್ಟು ಕುತ್ಕೊಂಡು ನಮ್ಮ ನಮ್ಮ ಕಷ್ಟಗಳು ನಾವು ಇದು ಮಾಡ್ಕೊಂತೇವೆ. ಯಾವ ವಾರ್ಡ್ನಾಗ ಏನ್ ಮಾಡ್ಬೇಕು, ಯಾವ ವಾರ್ಡ್ನಾಗ ಏನ್ ಕೆಲಸ ಮಾಡ್ಬೇಕು ಅನ್ನೋದು ನಮ್ಮ ಅಧ್ಯಕ್ಷ ಎಲ್ಲರಿಗೂ ಹಂಚಿ ಇದು ಮಾಡಿಕೊಡ್ತಾರೆ.
ಸರ್, ನಿಮ್ಮ ಪಂಚಾಯಿತಿ ಬಗ್ಗೆ ಹೇಳೋದಾಗಿದ್ದಲ್ಲಿ ನಿಮ್ಮ ಸದಸ್ಯರ ತಂಡ ಆಗಿರ್ಬೋದು, ಸಿಬ್ಬಂದಿಗಳ ವರ್ಗ ಆಗಿರ್ಬೋದು, ಯಾವ ರೀತಿ ಹೊಂದಾಣಿಕೆಯಿಂದ ಕೆಲಸಗಳನ್ನ ಮಾಡಿಕೊಂಡು ಜನಗಳಿಗೆ ಏನೆಲ್ಲ ಸೌಲಭ್ಯಗಳನ್ನ ಒದಗಿಸ್ಕೊಟ್ಟಿದ್ರಿ ಅಂತ?
ಈಗ ನಾವೆಲ್ಲ ಇಲ್ಲಿ ತಿಂಗಳು ಮೀಟಿಂಗ್ ಮಾಡ್ತೇವೆ ಸರ್. ಮೀಟಿಂಗ್ ಮೀಟಿಂಗ್ ಮಾಡೋದ್ನಾಗ ಯಾವ್ಯಾವ ಏನೇನು ಮಾಡ್ಬೇಕು, ಏನೇನಿಲ್ಲ ಅನ್ನೋದು ನಾವು ಇಲ್ಲಿ ಎಸ್ಟಿಮೇಟ್ ಹಾಕ್ಯಂತೇವೆ. ಯಾವ ವಾರ್ಡ್ನಾಗ ಯಾವ ಕೆಲಸ ಮಾಡ್ಬೇಕು. ನಮ್ಮಲ್ಲಿ ಎರಡು ವಾರ್ಡ್ ಅದಾವ್ರಿ, ಒಂದನೇ ವಾರ್ಡ್, ಎರಡನೇ ವಾರ್ಡ್. ಯಾವ ವಾರ್ಡ್ನಾಗ ಯಾವ ಕೆಲಸ ಮಾಡ್ಬೇಕು, ಯಾವ ವಾರ್ಡ್ನಾಗ ಯಾವ ಇದು ಮಾಡ್ಬೇಕು, ಆಯಾ ಮೆಂಬರ್ಗೆ ಒಯ್ದು ನಾವು ಕೆಲಸ ಇದು ಮಾಡ್ಕೊಂಡು ಅಪ್ರೂವ್ ತಗೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ.
ಓಕೆ, ಮತ್ತೆ ಈ ಒಂದು ಭಾಗದಲ್ಲಿ ಬಹಳ ಕೂಡ ಪ್ರಸಿದ್ಧತೆ ಕೂಡ ಇರ್ಬೋದಲ್ಲ ಕೃಷಿ ಒಂದು ವಾತಾವರಣದಲ್ಲಿ, ಕೃಷಿ ಎಲ್ಲ ಹೇಗೆಲ್ಲ ಮಾಡ್ತಾರೆ, ಕೃಷಿಕರ ಬದುಕಂತಂದ್ರೆ ಹೇಗಿದೆ ಇಲ್ಲಿ?
ಸರ, ಕೃಷಿಕರ ಬದುಕಂದ್ರೆ ಈಗ ನಮ್ಮಲ್ಲಿ ಈಗ ಹೆಚ್ಚಾಗಿ ನಮ್ಮ ಭಾರತ ದೇಶ ಇರೋದು 75% ಕೃಷಿ ಪ್ರದೇಶ ರೀ. ಹಿಂಗಾಗಿ ನಾವು ಇಲ್ಲೆಲ್ಲ ನಾವು ಅಷ್ಟು ಕೃಷಿನ ನಾವು ಇದು ಮಾಡ್ತಾ ಇರೋದು. ಇಲ್ಲೆಲ್ಲ ರೇಷ್ಮೆ ಆಯ್ತು, ಬಾಳೆ ಆಯ್ತು, ಅಡಿಕೆ ಆಯ್ತು. ಆಮೇಲೆ ಅಡಿಕೆ ಅವನ್ನ ಹತ್ತಕ್ಕೆ ನಮ್ಮ ಪಂಚಾಯತ್ ನಾವು ಪ್ರೋತ್ಸಾಹ ಕೊಡ್ತೇವೆ ಅವ್ರಿಗೆ. NRG ಒಳಗೆ ಇದು ಮಾಡ್ಕೊಂಡು ಅವ್ರಿಗೆ ಸವಲತ್ತು ಕೊಟ್ಟು ನಾವು ನಿಂತ್ಕೊಂಡು ಇದು ಮಾಡಿಸ್ತಾರ. ಬಾಳೆ, ಅಡಿಕೆ, ತೆಂಗು ಇವನ್ನೆಲ್ಲ ಇದು ಮಾಡಿಸ್ಕೊಡ್ತೇವೆ ಸರ್.
ಈಗ ಇವೆಲ್ಲವನ್ನೂ ಕೂಡ ಆಗ್ಬೇಕು, ಅಭಿವೃದ್ಧಿ ಕಾರ್ಯಗಳಾಗ್ಬೇಕಂದ್ರೆ ಪ್ರಪ್ರಥಮವಾಗಿ ಮುಂಚೂಣಿಯ ಮುಂದಿನ ಒಂದು ಭವಿಷ್ಯಕ್ಕೋಸ್ಕರ ಕೂಡ ಇದ್ ಮಾಡ್ಬೇಕಾದ್ರೆ ಶಿಕ್ಷಣಕ್ಕೆ ಬಹಳ ಒತ್ತು ಕೊಡ್ಬೇಕಾಗುತ್ತೆ.
ಹೌದು.
ವಿದ್ಯಾರ್ಥಿಗಳಿಗೆ, ಶಾಲೆಗಳ ಅಭಿವೃದ್ಧಿಗೆ ಈ ರೀತಿ ಒಂದು ನಿಟ್ಟಿನಲ್ಲಿ ಬಂದಾಗ ಹೇಗೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ರಿ, ಯಾವ ರೀತಿಯ ವ್ಯವಸ್ಥೆಯಲ್ಲಿದೆ ಶಾಲೆಗಳು, ಇದ್ರ ಬಗ್ಗೆ ತಾವೇನ್ ಮಾತಾಡ್ತೀರಾ?
ಸರ್, ನಮ್ಮಲ್ಲಿ ಒಂದು PU college ಐತ್ರಿ, ಒಂದು ಹೈಸ್ಕೂಲ್ ಐತ್ರಿ, ಪ್ರೈಮರಿ ಸ್ಕೂಲ್ ಐತಿ, ಆಮೇಲೆ ANM quarters ಐತ್ರಿ ಇಲ್ಲಿ. ಇಲ್ಲೆಲ್ಲ ನಾವು ಆಯಾ ತಿಂಗಳಿಗೊಮ್ಮೆ ಅವ್ರನ್ನ ಕರೆ ಕರ್ಸಿ ಆಯಾ ಹೆಡ್ ಮಾಸ್ಟರ್ ನಮ್ಮ ಮೀಟಿಂಗ್ ಬಂದಿರ್ತಾರೆ. ಅವು ಏನ್ ಕುಂದು ಕೊರತೆ ಇದಾವು, ಕುಡಿಯೋ ನೀರಿನ ವ್ಯವಸ್ಥೆ ಆತು, ಶೌಚಾಲಯ ವ್ಯವಸ್ಥೆ ಆತು, ಮಕ್ಕಳು ಶಾಲಾ ದಾಖಲಾತಿ ಇದು ಮಾಡ್ತಾವ್ರಿ. ನಾವು ಅಷ್ಟು ಎಲ್ಲ ಕೂತ ಮೀಟಿಂಗ್ ಮಾಡ್ಕೊಂಡು ಏನು ಕುಂದು ಕೊರತೆ ಅಂದ್ರೆ ನಮ್ಮ ಅಷ್ಟು ನಾವು ನಮ್ಮ ಸಿಬ್ಬಂದಿ ನಾವು ಅಲ್ಲಿ ಇದಕ್ಕೆ ಶಾಲಾ ಕಾಲೇಜ್ಗೆ ಹೋಗಿ ಏನಾದ್ರು ಬಗೆಹರಿಸಿ ಬರ್ತಾವ್ರಿ.
ಓಕೆ, ತಮ್ಮ ಹೆಸರು?
ನಮ್ಮ ಹೆಸರು ವೀರಂಗೌಡ ಗೌಡ್ರ ಅಂತೇಳಿ.
ಅನ್ನೋ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವಿದ್ದೀವಿ. ಈ ಬಿಸಲಹಳ್ಳಿ ವ್ಯಾಪ್ತಿಯಲ್ಲಿ ಆಗಿರತಕ್ಕಂಥ ಅಭಿವೃದ್ಧಿ ಕಾರ್ಯ ಪಂಚಾಯತಿ ಮಾಡ್ತಕ್ಕಂಥ ಒಂದು ಆಡಳಿತ ವ್ಯವಸ್ಥೆಗಳಾಗಿರ್ಬೋದು, ಆ ಆಡಳಿತ ವ್ಯವಸ್ಥೆಯಲ್ಲಿ ಸಾರ್ವಜನಿಕರಿಗೆ ಏನು ಅನುಕೂಲತೆಗಳನ್ನ ಆಗಿದೆ ಅಂತಕ್ಕಂಥದ್ನ ಈ ಒಂದು ಸಾರ್ವಜನಿಕರಲ್ಲಿ ನಾವು ಕೇಳೋಣ. ಏನ್ ಹೇಳ್ತಾರೆ ಈ ಒಂದು ಸಾರ್ವಜನಿಕರು ಈ ಪಂಚಾಯತಿ ಬಗ್ಗೆ ಅಂತಕ್ಕಂಥದ್ದನ್ನ ಮಾತಾಡ್ಸೋಣ ಬನ್ನಿ. ಸರ್, ಈಗ ನಿಮ್ಮ ಒಂದು ಪಂಚಾಯತಿ ಆಡಳಿತ ಹೇಗಿದೆ, ಯಾವ ರೀತಿಯೆಲ್ಲ ಸೌಲಭ್ಯಗಳನ್ನ ಮಾಡ್ಕೊಡ್ತಾ ಇದೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಈಗ ನಮ್ಮ ಬಿಸಲಹಳ್ಳಿ ಗ್ರಾಮ ಪಂಚಾಯತಿ ಬಗ್ಗೆ ಹೇಳೋದಾತಂದ್ರೆ, ಇಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ, ಗ್ರಾಮದ ನಾಗರಿಕರ ಅನುಕೂಲಕ್ಕಾಗಿ 4 ಗ್ರಾಮಗಳನ್ನು ನಾವು ಈ ಪಂಚಾಯತಿ ಒಳಗೊಂಡಿದೆ. ಸಕಾಲಕ್ಕೆ ಸಮಯಕ್ಕೆ ಅನುಕೂಲ ಆಗುವಂತೆ, ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಅನೇಕ ಒಂದು ಯೋಜನೆಗಳ ಮುಖಾಂತರ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವಲ್ಲಿ ಬಹಳ ಒಳ್ಳೆಯ ಕೆಲಸವನ್ನ ಪಂಚಾಯತಿ ಅಧ್ಯಕ್ಷರಾದಿಯಾಗಿ, ಸದಸ್ಯರಾದಿಯಾಗಿ, PDO ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಮೂಲಭೂತವಾಗಿ ಅಂತಂದ್ರೆ ಕುಡಿಯುವ ನೀರಿನ ಸಮಸ್ಯೆ, ಈ ಸಮಸ್ಯೆ ಬರದ ಹಾಗೆ ಬಹಳಷ್ಟು ಆದ್ಯತೆಯನ್ನ ಕುಡಿಯುವ ನೀರಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಆ ಮೂಲಕ ಆ ಯೋಜನೆಗಳ ಮುಖಾಂತರ ಒಳ್ಳೆಯ ಒಂದು ಕುಡಿಯುವ ನೀರನ್ನ ಗ್ರಾಮದ ಎಲ್ಲ ನಾಗರಿಕರಿಗೆ ಸರಬರಾಜು ಮಾಡ್ತಾ ಇದ್ದಾರೆ. ಅದೇ ರೀತಿ ಟೈಮಿಗೆ ಸರಿಯಾಗಿ ದುರ್ವಾಸನೆ ಆಗದಂಗ ಚರಂಡಿಗಳಲ್ಲಿರ್ತಕ್ಕಂಥ ಹೊಲಸನ್ನ, ಕೊಳಕನ್ನ ಸಿಬ್ಬಂದಿ ವರ್ಗದವರಿಂದ ಅದನ್ನು ಕೂಡ ನಿರ್ವಹಣೆ ಒಳ್ಳೆ ರೀತಿಯಲ್ಲಿ ಮಾಡಿ ಗ್ರಾಮದ ರಸ್ತೆಗೆ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಮತ್ತೆ ಶಾಲೆಯಲ್ಲಿ ಏನಾದ್ರೂ ಕೂಡ ಸಮಸ್ಯೆ ಇತ್ತಂದ್ರೆ ಕೊಠಡಿಗಳನ್ನ ದೊರಕಿಸಿಕೊಡುವ ಮುಖಾಂತರ ಮತ್ತು ಅದೇ ರೀತಿ ಮತ್ತೆ ನಮಗೆ ಮೂಲಭೂತವಾಗಿ ಬೇಕಾಗಿರತಕ್ಕಂಥ ರಸ್ತೆಗೂ ಕೂಡ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಸಾರ್ವಜನಿಕರು ಏನೇ ಇದ್ರೂ ಪಂಚಾಯತಿ ವ್ಯಾಪ್ತಿಯ ಒಳಗೆ ಕೆಲಸ ಕಾರ್ಯಗಳ ನಿಮಿತ್ತ ಬಂದ್ರೆ ಅವ್ರಿಗೂ ಕೂಡ ಒಳ್ಳೆಯ ಸ್ಪಂದನೆಯನ್ನ ನಮ್ಮ ಅಧ್ಯಕ್ಷರು, ಸದಸ್ಯರು, PDO ಕೂಡ, ಸಿಬ್ಬಂದಿ ವರ್ಗದವರು ಎಲ್ಲರೂ ಒಳ್ಳೆಯ ಸ್ಪಂದನೆ ಇದೆ. ಅತ್ಯುತ್ತಮವಾಗಿ ಒಳ್ಳೆಯ ಕೆಲಸಗಳನ್ನ ಅವರು ನೀಡ್ತಾ ಇದ್ದಾರೆ.
ಸರಿಗ ನಿಮ್ಮ ಪಂಚಾಯತಿ ಆಡಳಿತ ಉತ್ತಮವಾಗಿದೆ. ಓಕೆ, ಪಂಚಾಯತಿಯಿಂದ ಆಗ್ತಕ್ಕಂಥ ಕೆಲಸಗಳು ಆಗ್ತಾ ಇದೆ. ಆದ್ರೂ ಕೂಡ ಪಂಚಾಯತಿಯಿಂದ ಮೀರಿ ಕೂಡ ಕೆಲಸಗಳಾಗಬೇಕಾಗಿದೆ. ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಈ ಒಂದು ಪಂಚಾಯತಿಗೆ ಯಾವ ರೀತಿ ಸಹಕರಿಸಿ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ರಿ? ಏನ್ ಸಮಸ್ಯೆಗಳಿದೆ ನಿಮ್ಮಲ್ಲಿ ಅಂತ?
ಈಗ ಸಮಸ್ಯೆಗಳಂತಂದ್ರೆ ನಾವು ಕೂಡ ನಮ್ಮ ಸಂಬಂಧಪಟ್ಟ ಶಾಸಕರು, ಈಗಿನ ಹಾಲಿ ಶಾಸಕರು ಮತ್ತು ಜನಪ್ರತಿನಿಧಿಗಳ ಮುಖಾಂತರ, ಸರ್ಕಾರದ ಮುಖಾಂತರ ನಮ್ಮ ಪಂಚಾಯತ್ ರಾಜ್ ಇಲಾಖೆಯಿಂದ ಅಂದ್ರೆ ಸಂಬಂಧಪಟ್ಟ ನಮ್ಮ ಸಚಿವರಿಂದ ನಾವು ಮುಂದಿನ ಭವಿಷ್ಯತ್ತಿನ ಒಂದು ನಾಗರಿಕರ ಅನುಕೂಲಕ್ಕಾಗಿ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕಪ್ಪ ಈ ಪಂಚಾಯತ್ ಮುಖಾಂತರ. ಯಾಕಂದ್ರೆ ದೇಶಕ್ಕೆ ಈ ಹಳ್ಳಿಗಳೇ ಸಂಪತ್ತು. ಅದಕ್ಕೋಸ್ಕರ ನಮಗೆ ಮುಂಬರುವ ಒಂದು 100 ವರ್ಷಗಳ ಒಂದು ಯೋಜನೆಯನ್ನ ಕ್ರೋಢೀಕರಿಸಿ ಮುಂದಿನ 100 ವರ್ಷಗಳೊಳಗೆ ಈ ನಮ್ಮ ಪಂಚಾಯತಿ ಬಿಲ್ಡಿಂಗ್ ಬಹಳಷ್ಟು ನಾದುರಸ್ತಾಗಿದೆ. ಅದಕ್ಕೆ ನಾವು ಕೂಡ ಇದು ಅಧ್ಯಕ್ಷರು, ನಾವು ಸಾರ್ವಜನಿಕರ ಸಹಯೋಗದೊಂದಿಗೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಇಲಾಖೆ ಇವರು ನಮ್ಮ ಪಂಚಾಯತ್ ರಾಜ್ ಸಚಿವರಿಂದ ಸಾಕಷ್ಟು ಅನುದಾನವನ್ನು ಪಡೆದುಕೊಳ್ಬೇಕು. ಮತ್ತು ಅದನ್ನ ಈಗ 4 ಗ್ರಾಮಗಳಿಗೆ ಒಳ್ಳೆಯ ಅಲ್ಲೇ ಎಲ್ಲ ಸಿಗಬೇಕು. ಆ ಒಂದು ನೂತನ ಭವಿಷ್ಯತ್ತಿನ ಒಂದು ಕಟ್ಟಡ ಅದು ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಆಗ್ಲಿಕ್ಕೆ ನಾವು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಅವ್ರ ಜೊತೆ ಅವರು ಕೂಡ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಬಹಳಷ್ಟು ಅನುದಾನ ಬೇಕಾಗಿದೆ ಈ ದಿಶೆ ಒಳಗ. ಬಹಳ ನಾದುರಸ್ತಾಗಿದೆ ಅದು ನಮ್ಮ ಪಂಚಾಯತಿ ಕಟ್ಟಡ. ಅದಕ್ಕೋಸ್ಕರ ಮುಂದಿನ 100 ವರ್ಷಗಳ ಗುರಿ ಇಟ್ಕೊಂಡು ಆ ಯೋಜನೆಗಳಿಗೆ ಅನುಕೂಲವಾಗಿ ಎಲ್ಲಾ ಸೌಲಭ್ಯಗಳು ಈ ಒಂದೇ ಸೂರಿನೊಳಗನೆ ಸಿಗ್ಬೇಕು ಸಾರ್ವಜನಿಕರಿಗೆ, ನಮ್ಮ 4 ಗ್ರಾಮಗಳ ನಾಗರಿಕರಿಗೆ ಒಳ್ಳೊಳ್ಳೆ ಸವಲತ್ತುಗಳನ್ನ, ಸರ್ಕಾರದ ಸವಲತ್ತುಗಳನ್ನ ಅಲ್ಲೇ ಸಿಗಬೇಕು, ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಕೂಡ ಸಂಬಂಧಪಟ್ಟ ಸಚಿವರ ಮುಖಾಂತರ, ಪಂಚಾಯತ್ ರಾಜ್ ಇಲಾಖೆ ಮುಖಾಂತರ ನಾವು ಪ್ರಯತ್ನವನ್ನು ಮಾಡಿ ಇನ್ನಷ್ಟು ಹೆಚ್ಚಿನ ಒಂದು ಸೇವೆ ಸಾರ್ವಜನಿಕರಿಗೆ, ಈ ಭಾಗದ ಗ್ರಾಮೀಣ ನಾಗರಿಕರಿಗೆ ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯ ನಾಗರಿಕರಿಗೆ ಹೆಚ್ಚಿನ ಸವಲತ್ತುಗಳನ್ನು, ಸರ್ಕಾರದ ಸವಲತ್ತುಗಳು, ಕೇಂದ್ರ ಸರ್ಕಾರದಿರ್ಬೋದು, ರಾಜ್ಯ ಸರ್ಕಾರಗಳ ಸವಲತ್ತುಗಳು ಇರ್ಬೋದು, ಅವುಗಳನ್ನ ಒಂದು ಸಾಕಾರಗೊಳಿಸ್ಲಿಕ್ಕೆ ಇನ್ನೂ ಅತ್ಯುತ್ತಮ ರೀತಿಯೊಳಗೆ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮಾಡ್ಲಿ ಅನ್ನೋ ಒಂದು ಹಾರೈಕೆಯೊಂದಿಗೆ ನಾನು ಕೂಡ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಓಕೆ, ಈಗ ಸರ್, ಈಗ ನಿಮ್ಮ ಪಂಚಾಯತಿ ಅಭಿವೃದ್ಧಿ ಕಾರ್ಯಗಳಾಗಬೇಕಂದ್ರೆ ಸರ್ಕಾರದಿಂದ ಅನುದಾನಗಳನ್ನ ಬರುತ್ತೆ. ಓಕೆ, ಅದ್ರ ಜೊತೆಗೆ ಅನುದಾನದ ಕೊರತೆಗಳು ಕೂಡ ಇದಾಗುತ್ತೆ ಅವ್ರಿಗೆ. ಯಾಕಂದ್ರೆ ಅವರ ಗೈಡ್ಲೈನ್ಸ್ ಪ್ರಕಾರ ಕೆಲಸಗಳನ್ನ ಮಾಡೋಕ್ಕಾಗಲ್ಲ. ಅದರಿಂದ ಅವರ ಬೇಡಿಕೆ ಏನಂತಂದ್ರೆ ಪಂಚಾಯತಿಗಳಂದ್ರೆ ನಿಮ್ಮ ಪಂಚಾಯತಿ ಭಾಗದಲ್ಲೆಲ್ಲ ಸಾಕಷ್ಟು ಪಂಚಾಯತಿಗಳಲ್ಲಿ ಬೇಡಿಕೆ, ಜನರು ಟ್ಯಾಕ್ಸ್ಗಳನ್ನ ಕಟ್ಲಿ, ಕೊರತೆ ಇದ್ದಾಗ ಅವರು ಕೂಡ ಸಹಾಯ ಇದ್ ಮಾಡಿ, ಧನ ಸಹಾಯ ಮಾಡಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊಳ್ಳೋಕೆ ಜನರು ಮುಂದಾಗಬೇಕು ಅನ್ನೋದನ್ನ ಕೆಲವೊಂದಿಷ್ಟು ಪಂಚಾಯತಿಯವರ ಹೇಳಿಕೆ. ಇದಕ್ಕೆ ತಾವೇನು ಹೇಳ್ತೀರಿ?
ಈಗ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು. ಯಾಕಂದ್ರೆ ನಿರುದ್ಯೋಗ ಸಮಸ್ಯೆ ಎಲ್ಲಾ ಗ್ರಾಮೀಣ ಭಾಗದಲ್ಲಿ ಕೂಡ ಇದೆ. ಆ ದೃಷ್ಟಿಯೊಳಗೆ NREG ಏನು ಸ್ಕೀಮ್ ಇದೆಯಲ್ಲ, ಆ ಸ್ಕೀಮ್ನ ಮುಖಾಂತರ ದಿನನಿತ್ಯ ನೂರಾರು ಕೆಲಸಗಾರರಿಗೆ, ಇಲ್ಲಿ ಸ್ಥಳೀಯ ಒಂದು ನಾಗರಿಕರಿಗೆ, ಉದ್ಯೋಗ ಅರಸಿ ಬಂದಿರುವಂತ ನಾಗರಿಕರಿಗೆ ಉದ್ಯೋಗ ಅವಕಾಶಗಳನ್ನ ಸಮರ್ಪಕ ರೀತಿಯೊಳಗೆ ಜಾರಿಗೊಳಿಸ್ತಾ ಆ ಯೋಜನೆಯ ದುಡ್ಡನ್ನ ಅಥವಾ ಯೋಜನೆಯನ್ನ ಅನುಷ್ಠಾನ ಮಾಡುವತ್ತ ಪ್ರಾಮಾಣಿಕ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. ಹೀಗಾಗಿ ಆ ನಿರುದ್ಯೋಗ ಸಮಸ್ಯೆ ಕೂಡ ಅದನ್ನ ಸಾಧ್ಯವಾದ ರೀತಿಯೊಳಗೆ ಕಡಿಮೆ ಮಾಡ್ಲಿಕ್ಕೂ ಕೂಡ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಮತ್ತೆ ಸರ್ಕಾರದಿಂದ ಬಂದಿರುವಂತ ಯೋಜನೆಗಳ ಹಣ ಅದಕ್ಕೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡಿ ಆ ಅನುದಾನವನ್ನ ಸಂಬಂಧಪಟ್ಟ ಏನು ಯಾವ ಗುರಿಯನ್ನು ಇಟ್ಕೊಂಡು ಅನುದಾನವನ್ನು ಪಡಿತಾರೆ ಅದರ ಸದ್ಬಳಕೆ ಆಗ್ಲಿಕ್ಕೂ ಕೂಡ ಪ್ರಾಮಾಣಿಕ ಪ್ರಯತ್ನ ನಡೀತಾ ಇದೆ.
ಈಗ ಅವರ ಪ್ರಾಮಾಣಿಕತೆಗೆ ನೀವು ಸಾರ್ವಜನಿಕರಾಗಿ, ನೀವು ಗ್ರಾಮಸ್ಥರಾಗಿ ಯಾವ ರೀತಿ ಬೆಂಬಲಗಳನ್ನ ಕೊಡಬೇಕಾಗುತ್ತೆ? ಈ ಒಂದು ಟ್ಯಾಕ್ಸ್ ಆಗಿರ್ಬೋದು, ಹಣಕಾಸಿನ ವ್ಯವಸ್ಥೆಯಲ್ಲೂ ಕೂಡ ಇದಕ್ಕೆ ಯಾವ ರೀತಿ ಮುಂದಾಗಬೇಕಾಗಿದೆ ಇವತ್ತು ಸಾರ್ವಜನಿಕರು ಅಂತ?
ನಾವು ಬಯಸೋದೇನಂತಂದ್ರೆ ಸಾರ್ವಜನಿಕರಿಗೆ ಅಥವಾ ಗ್ರಾಮಸ್ಥರ ಒಂದು ನಾಗರಿಕರ ಒಂದು ಅನುಕೂಲಕ್ಕೆ ಏನು ಒಂದು ಒಳ್ಳೆಯ ಅವಶ್ಯಕ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಪ್ರಾಮಾಣಿಕ ಏನು ಪ್ರಯತ್ನ ಮಾಡ್ತಾ ಇದಾರಲ್ಲ, ಅದಕ್ಕೋಸ್ಕರ ನಾವು ಅವ್ರಿಗೆ ಬಹಳಷ್ಟು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಅದನ್ನು ಸಾಕಾರಗೊಳಿಸ್ಲಿಕ್ಕೆ ಅದರ ಏನು ದುರ್ಬಳಕೆ ಆಗ್ದಂಗೆ, ಅದು ಯೋಜನೆ ಹಣ ದುರ್ಬಳಕೆ ಆಗ್ದಂಗೆ ಏನು ಒಳ್ಳೆಯ ಒಂದು ಯೋಜನೆಗಳನ್ನ ಕಾರ್ಯಗತ ಮಾಡ್ತಾ ಇದ್ದಾರೆ, ಆ ಎಲ್ಲ ಕಾರ್ಯಗಳಿಗೆ ನಮ್ದು ಸಹಾಯ ಸಹಕಾರ ನಾವು ಯಾವಾಗಲೂ ಕೊಡ್ಕಂತಾನೆ ಬಂದಿದ್ದೇವೆ. ಅದನ್ನ ಒಳ್ಳೆಯ ಅನುಷ್ಠಾನವನ್ನು ಮಾಡುವತ್ತ ಅವರು ಕೂಡ ದಿಟ್ಟ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ.
ಓಕೆ, ತಮ್ಮ ಹೆಸರು?
ಶೇಖರಗೌಡ ಪಾಟೀಲ್ ಅಂತ.